ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ ಏನು ಮಾಡಿದ್ರು. ಆಮೇಲೆ ನಮಗೆ ಹೋಮ್ ಮೇಡ್ ಸನ್ಸ್ಕ್ರೀನ್ ಬೇಕು ಪಿಗ್ಮೆಂಟೇಷನ್ ಇರೋರಿಗೆ ಅನ್ನೋರಿಗೆ ಇವತ್ತು ಎರಡು ರೀತಿಯಾದ ಸನ್ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ಅದ್ಭುತವಾದ ಈ ಥರ ಸನ್ಸ್ಕ್ರೀನು, ಇನ್ನೊಂದು ಕೇಸರಿ ಹಾಕಿ ಮಾಡಿರೋ ಈ ಥರ ಸನ್ಸ್ಕ್ರೀನು. ಯಾವ್ದು ಬೇಕು ನಿಮಗೆ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ ಇವತ್ತಿನ ವೀಡಿಯೋಲಿ. Welcome to Hema Nagaraj Vlogs, ನಾನು ಹೇಮಾ. ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ, ತುಂಬ ಕಷ್ಟ ವಾಸಿ ಆಗೋದು, ಏನೇನೋ ಟ್ರೀಟ್ಮೆಂಟ್ ತೊಗೊಂಡ್ವಿ, ಅಷ್ಟು ಖರ್ಚು ಮಾಡಿದ್ವಿ, ಇಷ್ಟು ಖರ್ಚು ಮಾಡಿದ್ವಿ ಅಂತ ಹೇಳ್ತಾರೆ. ಸೊ ಲಕ್ಷಾಂತರ ರೂಪಾಯಿ ಅಲ್ಲ, ಸಾವಿರಾರು ರೂಪಾಯೂ ಅಲ್ಲ ನನ್ನ ಸೋಪು, ಓಕೆನಾ? ಆ ನಿಟ್ಟಿನಲ್ಲಿ ಇವತ್ತು ಜಾದು ಮಾಡೋ ಎರಡು ರೀತಿಯಾದ ಏನಿದೆ ಹೇಳಿ ಹೇಳ್ತೀನಿ. ಓಕೆ, ಆ್ಯಸ್ ಯೂಶ್ವಲ್ ನಿಮಗೆಲ್ಲ ಗೊತ್ತು ಹೇಮಾ ಮೇಕಪ್ಪು ಕ್ರೀಮು ಏನೂ ಹಾಕಲ್ಲ ಅಂತ. ಸೊ ದಿನ ವೀಡಿಯೋ ಮಾಡ್ತಾಯಿದ್ದೀನಿ, ಶೈನಿಂಗ್ ಡಬಲ್ ಆಗಬೇಕು ಅಲ್ವಾ? Okay, welcome to Hema Nagaraj Vlogs ಅಂತ ನಾನು ಹೇಮಾ. ಏನಿದು ಜಾದು ಅಂತಂದರೆ ಎರಡು ರೀತಿಯಾದ ಸನ್ಸ್ಕ್ರೀನ್ ತಂದಿದ್ದೀನಿ. ಓಕೆ, ಫಸ್ಟ್ ಈಗ ಹೇಮಾ ಹೊರಗಡೆ ಸಿಗತ್ತಲ್ಲ ಸನ್ಸ್ಕ್ರೀನ್, ಎಸ್ ಹೊರಗಡೆ ಏನು ಸಿಗಲ್ಲ, ಎಲ್ಲ ಸಿಗುತ್ತೆ. ಜಿಂಕ್ ಆಕ್ಸೈಡ್ ಹಾಕಿರ್ತಾರೆ ಸನ್ಸ್ಕ್ರೀನ್ಗೆ. ಈಗಾಗಲೇ ಸೋಪ್ ತೊಗೊಂಡಿರೋ ಸುಮಾರು ಜನ ನಮ್ಮ ಕಸ್ಟಮರ್ಗೆ ಪಿನ್ ಟು ಪಿನ್ ಅಡ್ವೈಸ್ ಕೊಟ್ಟಿದ್ದೀನಿ ನಾನು ಹೆಂಗೆ ಅಂತ. ಯಾಕೆ ಅಂದರೆ ಹಂಗೆ ಅಡ್ವೈಸ್ ಕೊಟ್ಟಿದ್ದಕ್ಕೆ ಬೇಗ ರಿಸಲ್ಟ್ ಸಿಗುತ್ತೆ ಅಲ್ವಾ? ವಾಸಿನೇ ಆಗಲ್ಲ ಬಂಗು ಅಂತ ನಿಮ್ಮ ಮೈಂಡ್ ಸೆಟ್ನ ತೆಗೆದಾಕ್ಬಿಡಿ, ವಾಸಿ ಆಗುತ್ತೆ. ಪ್ರಯತ್ನ, ಆಮೇಲೆ ಕ preparation of the correct products. ಈ ಪ್ರಾಡಕ್ಟ್ ತೊಗೊಂಡ್ರೆ ಹಿಂಗಾಗುತ್ತೆ, ನಮ್ಮ ಸ್ಕಿನ್ ಟೈಪ್ ಇದು, ನಮ್ಗೆ ಈ ಪಿಗ್ಮೆಂಟೇಷನ್ ಅನ್ನೋದನ್ನ ನಾನು ಪ್ರೂವ್ ಮಾಡ್ತಾ ಹೊರಡ್ತಾನೇ ಇದ್ದೀನಿ ಪ್ರತಿದಿನ. ಎಸ್, ಏನು ಹೇಮಾ ಈ ಶೈನಿಂಗು? ಅದೇ ಹೇಳಕ್ಕೆ ಹೊರಟಿದ್ದೀನಿ ಏನು ಶೈನಿಂಗು ಅಂತ, ಓಕೆನಾ? ಈಗ ಇವಾಗ ಸುಮಾರಷ್ಟು ಕಮೆಂಟ್ಸಲ್ಲಿ ನನಗೆ ಬಂದಿರೋದು, ಹೇಮಾ ನನಗೆ ಫೇಸ್ ಕ್ರೀಮ್ ಬೇಕು, ಹೇಮಾ ಸನ್ಸ್ಕ್ರೀನ್ ಬೇಕು ಅಂತ. ಇವತ್ತು ನೋಡಿ, ಒಂದು ಬಂದ್ಬಿಟ್ಟು ಒಂಥರ ಸನ್ಸ್ಕ್ರೀನು, ಇನ್ನೊಂದು ಬಂದ್ಬಿಟ್ಟು ಇನ್ನೂ ಬಾಟ್ಲು ತೊಳೆದಿದ್ದೀನಿ, ಒಣಗಿಲ್ಲ, ಅದನ್ನು ಹಾಕ್ತೀನಿ. ಪ್ಲಸ್ ನಿಮ್ಮ ಪ್ಲೇಟಲ್ಲಿ ತೋರಿಸಿದ್ರೆ ಕಲರ್ ಗೊತ್ತಾಗುತ್ತೆ. ಇದು ಇನ್ನೊಂದು ಅದ್ಭುತವಾದ ಸನ್ಸ್ಕ್ರೀನ್. ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಥರ ಸನ್ಸ್ಕ್ರೀನ್ ನಿಮಗೆ ಅಂಗಡೀಲಿ ಸಿಗಲ್ಲ. ಈ ಪ್ರಾಡಕ್ಟ್ ನಾನು ಏನು ಹಾಕಿದ್ದೀನೋ ಇದಕ್ಕೆ ಎಲ್ಲೂ ಮಾರ್ಕೆಟಲ್ಲೂ ಸಿಗಲ್ಲ, ಅಂಗಡಿಲೂ ಸಿಗಲ್ಲ. ಅಷ್ಟು ಚಾಲೆಂಜ್ ಮಾಡಿ ಹೇಳಬಲ್ಲೆ ನಾನು. ಅದು ಆರ್ಗ್ಯಾನಿಕ್, not chemical. ನನ್ನ ವೀಡಿಯೋಸಲ್ಲಿ ಎಲ್ಲನೂ ಆರ್ಗ್ಯಾನಿಕ್ಕು, ಕೆಮಿಕಲ್ ಫ್ರೀ, ಓಕೆನಾ? Welcome to Hema Nagaraj Vlogs, ನಾನು ಹೇಮಾ. ಈ ಅದ್ಭುತವಾದ ಲೋಷನ್ಸ್ ಯಾವ ರೀತಿ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಬಂದ್ಬಿಡಿ. ಇದರದ್ದು ನಾನು ಶೇರ್ ಮಾಡಿಲ್ಲ, it's a top secret, ಆಯಿತಾ? ಹೆಸರು ಹೇಳಿದ್ದೀನಿ ಏನು ಅಂತ. ಹ್ಞೂ ಇದು ಡೆಫಿನೆಟಾಗಿ ನೆಕ್ಸ್ಟ್ ವೀಡಿಯೋ ಬರುತ್ತೆ. ಯಾವ ಸೀಕ್ರೆಟು ನಿಮ್ಮ ಹತ್ರ ಮುಚ್ಚಿಡಲ್ಲ, ಬಟ್ ಈಗ ಸದ್ಯಕ್ಕೆ ಸೀಕ್ರೆಟ್ ಆಗಿರಲಿ, ಓಕೆನಾ? ನೆಕ್ಸ್ಟ್ ಈ ವಿಡಿಯೋ ಬರುತ್ತೆ, ಇದು ಏನು ಅಂತ ನಾನು ಹೇಳ್ತೀನಿ. ಒಂದ್ಸಲ ಇದು ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಮಾಡಿದೆ ಈ ಸನ್ಸ್ಕ್ರೀನ್ ಲೋಷನ್ ಅಂತ, ಆಯಿತಾ? ಫಸ್ಟ್ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಈಗ ಸೆಕೆಂಡ್ ಪಾಯಿಂಟ್, ನನಗೆ ಸುಮಾರು ಜನದ ಕಮೆಂಟು, ಹೇಮಾ ಕ್ರೀಮ್ ಏನು ಹಾಕೋದು, ಕ್ರೀಮ್ ಏನು ಹಾಕೋದು ನೋಡಿ. ವಿಭಾ ಕ್ರೀಮ್ ಇದನ್ನು ಕೊಂಡ್ಕೊಳ್ಳಿ ಆಯಿತಾ. ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿದೆ, ಅಮೆಝಾನಲ್ಲಿದೆ, ಫ್ಲಿಪ್ಕಾರ್ಟಲ್ಲಿದೆ. ಇದನ್ನು ಯಾವ ರೀತಿ ಅಪ್ಲಿಕೇಶನ್ ಮಾಡೋದು ಎಲ್ಲ ಶೇರ್ ಮಾಡ್ತೀನಿ ಆಯಿತಾ. ಒಂದ್ಸಲ ನೋಡ್ಕೊಂಡು ಬಂದುಬಿಡಿ ಸನ್ಸ್ಕ್ರೀನ್ನ. ಇವತ್ತು ಕ್ರೀಮು ತೋರಿಸಿದ್ದೀನಿ, ಸನ್ಸ್ಕ್ರೀನ್ ತೋರಿಸಿದ್ದೀನಿ, ಎರಡು ಥರ ಸನ್ಸ್ಕ್ರೀನು. ನೆಕ್ಸ್ಟು ಇದು day cream. Next home made day cream, home made night cream ಬರುತ್ತೆ. ಓಕೆ, ಈಗಾಗಲೇ ಸೋಪ್ ಕೊಟ್ಟಿದ್ದೀನಿ. ನನಗೆ ಸೋಪಿಂದ ಬಿಡುಗಡೆ ಕೊಟ್ಟರೆ ನಾನು ಇದನ್ನು ಮಾಡೋಕ್ಕೆ ಹೋಗ್ತೀನಿ. ಓಕೆನಾ, ನೋಡ್ಕೊಂಬಂದ್ಬಿಡಿ.
ನೋಡಿ, ಇದು transparent aloe vera gel. Green colour ಸಿಗುತ್ತೆ, ಬೇರೆ ಬೇರೆ ಕಲರ್ ಸಿಗುತ್ತೆ. ದಯವಿಟ್ಟು ತೊಗೊಂಬೇಡಿ, ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ. ಹಾಂ, ಅಲೋವೆರಾ ಜೆಲ್ ಇದೇ ಕಲರ್ ಇರಬೇಕು, ಬೇರೆ ಚೇಂಜ್ ಮಾಡಿದರೆ ಸ್ಕಿನ್ನು ಡ್ಯಾಮೇಜ್ ಆಗೋದು ಪಕ್ಕ. ಓಕೆನಾ? ಆಯಿತಾ? ನೋಡಿ, ಇದು ಒಂದು ಚಮಚ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಬೌಲಲ್ಲಿ ಡ್ರೈ ಇರಬೇಕು, ಬೌಲು ನೀರು ಏನೂ ಇರಬಾರ್ದು, ಒಂದು ಚೂರು ಮಾಯಿಶ್ಚರೈಸರ್ ಇರಬಾರ್ದು ಆಯಿತಾ. ಇಲ್ಲಿ ಸುಮಾರು ಜಾಸ್ತಿ ಮಾಡ್ತಿರೋದ್ರಿಂದ ಎರಡು ಚಮಚದಷ್ಟು ಅಲೋವೆರಾ ಹಾಕ್ಕೊಂಡಿದ್ದೀನಿ. ಈ ಅಲೋವೆರಾನ ಹೆಂಗೆ ಬೀಟ್ ಮಾಡಬೇಕು ಅಂದರೆ ಒಂದು ಸಲ ಈ ಕಲರ್ ನೋಡ್ಕೊಳ್ಳಿ. ಓಕೆ, ಇದನ್ನು ಒಂದು ಐದು ನಿಮಿಷ ಬೀಟ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈಗ ಇದಕ್ಕೆ ಫ್ರೆಂಡ್ಸ್ ಇಲ್ಲಿ ಗಮನ ಕೊಟ್ಟು ನೋಡಿ, ನಾನು ವಿತ್ ಮೆಷರ್ಮೆಂಟ್ ಹೇಳ್ಕೊಡ್ತಿದ್ದೀನಿ. ಓಕೆ, ಇದನ್ನು ಬೀಟ್ ಮಾಡಿದ್ರೆ ನೋಡಿ ಈ ಕ ಹಿಂಗೆ ಬರಬೇಕು, ನೊರೆ ನೊರೆ ಥರ ಕಾಣ್ತಿದೆಯಾ ನಿಮಗೆ? ಇರಿ, ನೊರೆ ನೊರೆ ಥರ ಬರಬೇಕು, ಈ ಥರ ಕಾಣ್ತಿದೆಯಾ? ಓಕೆ, ಈಗ ಮತ್ತೊಂದು ಚಮಚ ತೊಗೊಂಡಿದ್ದೀನಿ. ನಾನು ಎಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನೋಡ್ಕೊಳ್ಳಿ, ಎಷ್ಟು ಎಣ್ಣೆ, ಇದು ಇಂಪಾರ್ಟೆಂಟ್. ಓಕೆ, ಎಷ್ಟಾಗಿದೆ? ಓಕೆ, ಇಷ್ಟೇ. ಇದು ಅಪ್ಲೈ ಮಾಡಿನೂ ತೋರಿಸ್ತೀನಿ ನಿಮಗೆ. ಈಗ ಹೆಂಗಿದ್ದಿದ್ದು ಕಲರು ಈಗ ನೋಡ್ಕೊಡ್ರಿ ಅಲ್ವಾ? ಈಗ ನೋಡಿ, ಎರಡು ನಿಮಿಷ ಆದಮೇಲೆ ಮ್ಯಾಜಿಕ್ ತೋರಿಸ್ತೀನಿ. ಯಾವ ಮ್ಯಾಜಿಕ್ಕು ಇಲ್ಲ, ಎಣ್ಣೆ ಮತ್ತು ಅಲೋವೆರಾ ಜೆಲ್ಲು, ಗಾಣದ ಎಣ್ಣೆ, ವರ್ಜಿನ್ ಕೋಕೋನಟ್ ಆಯಿಲು ಸಿಕ್ಕಿದ್ರೆ ಸೂಪರ್. ಇದ್ರ ಜೊತೆ ಕ್ರೀಮು ಶೇರ್ ಮಾಡ್ತೀನಿ. ಇವತ್ತು ಎರಡು ರೀತಿಯಾದ ಸನ್ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ಒಂದು ಕೋಕೋನಟ್ದು ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಂಡು ಧಾರಾಳವಾಗಿ ನಮ್ಮ ಯಾರ್ಯಾರು ಇದ್ದೀರಲ್ಲ, ಸೋಪ್ ತೊಗೊಂಡಿದ್ದೀರಲ್ಲ ಪಿಗ್ಮೆಂಟೇಷನ್ದು, ಎಸ್ಪೆಷಲಿ ನಿಮಗೋಸ್ಕರ ಮಾಡ್ತಾ ಇರೋದು. ನನಗೆ ಸುಮಾರಷ್ಟು ಕಮೆಂಟ್ಸು ಸನ್ಸ್ಕ್ರೀನ್ ಸನ್ಸ್ಕ್ರೀನ್ ಅಂತ. ನೋಡಿ, ಹ್ಞೂ ಇನ್ನೂ ಸ್ವಲ್ಪ ಆವಾಗಲೇ ಅಲೋವೆರಾ ಜೆಲ್ ಕಲರ್ ನೋಡ್ಕೊಂಡಿದ್ದೀರಾ. One drop can make magics. ಅದನ್ನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಫೇಸ್ ಕ್ರೀಮು, ನೆಕ್ಸ್ಟು ಫೌಂಡೇಶನ್ ಎಲ್ಲ ತರ್ತೀನಿ. ಈಗಾಗಲೇ ಒಂದು ಫೌಂಡೇಶನ್ ಶೇರ್ ಮಾಡಿದ್ದೀನಿ.
ಕಲರ್ ನೋಡ್ಕೊಂಡ್ರಾ? ಅಲೋವೆರಾ ಕಲರ್ಗೂ ಇದಕ್ಕೂ ಹಾಂ ಇದು ರೆಡಿ ಐತೆ ನೋಡಿ. ಅಲೋವೆರಾ ಕಲರೇ ಬೇರೆ, ಇದು ಕಲರೇ ಬೇರೆ. ಹ್ಞೂ ನೆಕ್ಸ್ಟು ಇನ್ನೊಂದು ನಾನು ಆರೆಂಜ್ ಸನ್ಸ್ಕ್ರೀನ್ ಮಾಡಿದ್ದೀನಿ, ಜಸ್ಟ್ ಈಗ ಮಾಡಿದೆ, ಇನ್ನೂ ಡಬ್ಬಕ್ಕೆ ಹಾಕಿಟ್ಟಿಲ್ಲ ನೋಡಿ. ಆರೆಂಜ್ ಸನ್ಸ್ಕ್ರೀನು ವಿಟಮಿನ್ ಸಿ, ಓ ಧಾರಾಳವಾಗಿದೆ. ಸ್ವಲ್ಪ ಕೇಸರಿ ಹಾಕಿದ್ದೀನಿ, ಓಕೆನಾ? ಅದರ ವಿಡಿಯೋ ಶೇರ್ ಮಾಡ್ತೀನಿ. ಕಲರ್ ನೋಡಿ ಹೇಗಿದೆ, ಜಾದು ಜಾದು ಕಲರು. ಸ್ವಲ್ಪ ಕೇಸರಿ, ಆರೆಂಜ್ ಸಿಪ್ಪೆಯ ಪುಡಿ. ಅದರ ಬೇಕು ಅಂದರೆ ಹೇಳಿ, ಅದ್ರದ್ದು ವಿಡಿಯೋ ತರ್ತೀನಿ, ಓಕೆನಾ? ಅದು ತೋರಿಸ್ತೀನಿ. ಕೇಸರಿ ಹಾಕಿದ್ದೀನಿ. ಸೊ ಇದು ಅಪ್ಲೈ ಮಾಡ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಎರಡೂ ರೆಡಿ ಇದೆ. ಬನ್ನಿ, ಇದನ್ನೊಂದು ಬಾಟ್ಲಿಗೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಸೊ ಡ್ರೈ ಇರಬೇಕು ಬಾಟ್ಲು. ಓಕೆ, ಸ್ವಲ್ಪ ಒರೆಸ್ಕೊತೀನಿ. ಯಾರ್ಯಾರು ಪಿಗ್ಮೆಂಟೇಷನ್ ಇದೆಯೋ ಅವ್ರು ಯೂಸ್ ಮಾಡ್ಬೋದು. ಹೇಮಾ ನನಗೆ ಪಿಗ್ಮೆಂಟೇಷನ್ ಇಲ್ಲ ಅನ್ನೋರು ಯೂಸ್ ಮಾಡ್ಬೋದು. ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿರೋರು ಯೂಸ್ ಮಾಡ್ಬೋದು. ಓಕೆ, ಇರೋರಿಗೆ ರಾಮಬಾಣ ಈ ಅದ್ಭುತವಾದ ಸನ್ಸ್ಕ್ರೀನ್ ಲೋಷನ್, ಎರಡು ರೀತಿಯಾದ ಸನ್ಸ್ಕ್ರೀನ್ ಲೋಷನ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಈ ಥರ ಒಂದು ಇದು ಗಾಜಿನ ಬಾಟ್ಲು. ಸೊ ನೋಡಿಕೊಂಡು ಹ್ಯಾಂಡಲ್ ಮಾಡಿ. ಓಕೆ ನೋಡಿ,
ಇವಾಗ ಇದೆಲ್ಲ ಗೊತ್ತಿದೆ, ಮಾಮೂಲಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಮ್ಮ ಸನ್ಸ್ಕ್ರೀನ್ ಪ್ಯಾಚ್ ಟೆಸ್ಟ್ ಬೇಡ, ಆಯಿತಾ? ಆರ್ಗ್ಯಾನಿಕ್ ಎರಡೆರಡು ಪದಾರ್ಥ ಅದಕ್ಕೆ ಹಾಕಿರೋದು. ಅದು ಬಂದ್ಬಿಟ್ಟು ಮೂರು ಪದಾರ್ಥ, ಅದೇನು ಅಂತ ಹೇಳ್ತೀರಿ. ಇದಕ್ಕೆ ಎರಡು ಪದಾರ್ಥ. ಓಕೆ, ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ವಿಭಾ ಅವ್ರದ್ದು, ಆಯಿತಾ? ಶಿಲ್ಪಾ ಮೂರ್ತಿ ಅಂತ ನಮ್ಮ ಸಬ್ಸ್ಕ್ರೈಬರು ಸುಮಾರು ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿ ಆದಮೇಲೆ ಯೂಸ್ ಮಾಡ್ತಿದ್ದಿದ್ದು ಕ್ರೀಮ್ ಇದು. ಅವ್ರಿಗೆ ಕಂಪ್ಲೀಟಾಗಿ ವಾಸಿಯಾಗಿದೆ ಅಂತ ಅವ್ರದ್ದು ಸ್ಕ್ರೀನ್ಶಾಟ್ ಇದೆ ನೋಡಿ, ಆಯಿತಾ? ಇದು ವಿಭಾ ಕ್ರೀಮ್ ಎಲ್ಲ ಕಡೆ ಅವೈಲಬಲ್ ಇದೆ. ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ ಜೊತೆ ಶೇರ್ ಮಾಡಿ. ಈಗ ಫಸ್ಟ್ ವಿಭಾ ಕ್ರೀಮ್ ಹೆಂಗೆ ಹಚ್ಕೊಳ್ತೀರಾ? ನಾರ್ಮಲಾಗಿ ಹಚ್ಕೊಳ್ಳಿ. ನಾರ್ಮಲ್ ಹೆಂಗೆ ಹೆಂಗೆ ಹಚ್ಕೊಳ್ತೀರಾ? ಒಂದು ಸ್ವಲ್ಪ ತಗೊಂಡು ಅಪ್ಲೈ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟಲ್ಲಿ ಆಗಬೇಕು, ಇದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. ಪ್ಯಾಚ್ ಟೆಸ್ಟ್ ಗೊತ್ತಲ್ಲ, ಹಿಂಗೆ ಅಪ್ಲೈ ಮಾಡಿ ರಾತ್ರಿ ಮಲಗೋದು, ಆಯಿತಾ? ಹಾಂ, ಇದು ಸ್ನಾನ ಮಾಡ್ಕೊಂಬಂದಿದ ತಕ್ಷಣ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೆ ಇದು ಅಪ್ಲೈ ಮಾಡಿಬಿಡಿ. ಇದು ಅಪ್ಲೈ ಮಾಡಿ, ಓಕೆ, ಅಪ್ಲೈ ಮಾಡಿಬಿಟ್ಟಿದ್ದೀರಾ, ಫೈನ್. ಹಣೆ, ಮುಖ, ಓಕೆ, ಡನ್. ಓಕೆ, ಇದಾಗಿ ಒಂದು ಹದಿನೈದು ನಿಮಿಷ ನೀವು ಹೊರಗಡೆ ಹೋಗಿ ಹೊರಗಡೆ ಹೋಗದೇ ಇರ್ರಿ. If you are a housewife, if you are working, no issues, but sunscreen is must. ಇದಕ್ಕೆ ಮತ್ತೆ ಹೇಳ್ತಿದ್ದೀನಿ, ನೋ ಪ್ರಿಸರ್ವೇಟಿವ್, ಜಿಂಕ್ ಆಕ್ಸೈಡ್ ಹಾಕ್ಕೊಳ್ಳಿ ನಿಮ್ಮ ಇಷ್ಟ ಇದ್ದರೆ, ಪರ್ಸ್ನಲ್ ಚಾಯ್ಸ್. ಇಲ್ಲಿ ನಾನು ಯಾವ ರೀತಿ ಮಾಡಿದೆ ನೋಡಿದ್ರಲ್ಲ, ಜಸ್ಟ್ ಹತ್ತು ನಿಮಿಷ ಆದಮೇಲೆ ವಿಭಾ ಆಗಿ ಹತ್ತು ನಿಮಿಷ ಆದಮೇಲೆ ವಿಭಾ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಆಗಬೇಕು. ಹೇಮಾ ಕೊಬ್ಬರಿ ಎಣ್ಣೆ ಆಗಿದೆಯಾ, ಮುಖ ಎಲ್ಲ ಎಣ್ಣೆ ಆಗೋಗುತ್ತಾ? ನಾನು ಪ್ರತಿದಿನ ಯೂಸ್ ಮಾಡ್ತೀನಿ ಇದನ್ನು. ಮೂರು ಸಲ ಹಾಕ್ಕೊಳ್ತೀನಿ ದಿನಕ್ಕೆ, ಮಧ್ಯಾಹ್ನ especially twelve to one must. ಮತ್ತೆ ನಮ್ಮ ಸೋಪಲ್ಲಿ ಮುಖ ವಾಶ್ ಮಾಡಿ, ಪ್ಲೀಸ್ ಯೂಸ್ ಮಾಡಿ ಸನ್ಸ್ಕ್ರೀನ್. ವಿಭಾ ಕ್ರೀಮು ಅಷ್ಟೇ, ಮೂರು ಸಲ ಹಾಕ್ಕೊಂಡು ಹಾಕ್ಕೊಳ್ಳಿ.
ಡನ್. ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಹೊರಗಡೆ ಹೋಗಿ. ಸೆಟ್ ಅದು ಸೆಟ್ಲ್ ಆಗಬೇಕು. ಹಚ್ಕೊಂಡಿದ ತಕ್ಷಣ ಹೊರಗಡೆ ಹೋಗೋದಲ್ಲ, ಹತ್ತು ನಿಮಿಷ ಆಗಲಿ, ಆಮೇಲೆ ಹೊರಗಡೆ ಹೋಗಲಿ. ಮತ್ತೆ ರಿಪೀಟ್ ಜಿಂಕ್ ಆಕ್ಸೈಡ್, ಅದರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಅಮೆಜಾನ್ನಲ್ಲಿ ಅವೈಲಬಲ್ ಇದೆ, ಫ್ಲಿಪ್ಕಾರ್ಟಲ್ಲಿ ಅವೈಲಬಲ್ ಇದೆ. ಚಿಟ್ಕಿಯಷ್ಟು ಹಾಕ್ಕೊಳ್ಳಿ. It should be nano, zinc oxide nano, ಗೊತ್ತಾಯ್ತಾ? ಫೈನ್. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೀವು ಅಂಗಡಿಯಿಂದೆಲ್ಲ ಸನ್ಸ್ಕ್ರೀನ್ ತರ್ತೀರಲ್ಲ, ಹಾಂ, ಒಂದು ವರ್ಷ ಆರು ತಿಂಗಳಾದರೂ ಅದು ಕೆಡಲ್ಲ, ಒಂದು ವರ್ಷ ಡ್ಯೂರೇಷನ್ ಇಟ್ಟಿರ್ತಾರೆ. ಹೆಂಗೆ ಪ್ರಿಸರ್ವೇಟಿವ್ ಹಾಕಿರ್ತಾರಲ್ವ, there is no preservative. ನನಗೂ ಪಾ ಪಿಗ್ಮೆಂಟೇಷನ್ ಇದ್ದವಳೆ ನಾನು. ಓಕೆ, ಡನ್. ಅಂದರೆ ವಿಬಾ ಹಾಕ್ಕೊಂಡು ಹತ್ತು ನಿಮಿಷ ಆದಮೇಲೆ sunscreen. If you are working, ನೀವು ಹೊರಗಡೆ, ನನಗೆ ಯಾರೋ ಒಬ್ಬರು ದಾವಣಗೆರೆಯಿಂದ ಕಮೆಂಟ್ ಹಾಕಿದರು, ಇನ್ನೊಬ್ರು ಇಬ್ಬರು ಮೂರು ಜನ ನಾವು ವರ್ಕಿಂಗ್ ವರ್ಕಿಂಗ್ ಅಂತ, ತೊಗೊಂಡೋಗ್ಬಿಡಿ, ಕ್ಯಾರಿ this bottle, ಆಯಿತಾ? ಪ್ಲಾಸ್ಟಿಕಲ್ಲಿ ಹಾಕ್ಕೊಳ್ಳಿ, ಫುಡ್ ಗ್ರೇಡ್ದು. If you are carrying, ಮನೇಲಿದ್ರೆ ಗಾಜಿಂದಲ್ಲಿರಲಿ. ಇದನ್ನು ಯೂಸ್ ಮಾಡಬೇಕಾದ್ರೆ ಮಧ್ಯಾಹ್ನದೊತ್ತು ನಿಮಗೆ ಅವೈಲಬಿಲಿಟಿ ಇದ್ದರೆ ಮುಖ ವಾಶ್ ಮಾಡಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ರೈಟ್? ವಿಬಾ ಆ್ಯಂಡ್ this. ಇಲ್ಲ ಅಂತಂದಾಗ ಮುಖ ವಾಶ್ ಮಾಡಿ, ಅಥವಾ if you are sweating, ನೀವು ತುಂಬ ಸ್ವೆಟ್ ಆಗಿದ್ದರೆ ದಯವಿಟ್ಟು ಒಂದು ಟಿಶ್ಯೂ ಇಟ್ಕೊಂಡು ಮುಖನ ವೈಪ್ ಮಾಡ್ಕೊಳ್ಳಿ ಮಧ್ಯಾಹ್ನದೊತ್ತು. ಟಿಶ್ಯೂ ಪೇಪರ್, ಕರ್ಚಿಫ್ ಅಲ್ಲ, ವೆಟ್ ಟಿಶ್ಯೂ ಸಿಗುತ್ತೆ, ವೆಟ್ ಕ್ಲಾತ್ ಥರ ವೆಟ್ ಟಿಶ್ಯೂ ಸಿಗುತ್ತೆ, ಅದು ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ತೀನಿ. ಆ ಥರ ಇದೆ ಅನ್ಸುತ್ತೆ, ನೋಡ್ತೀನಿ, ಓಕೆನಾ? ಆಮೇಲೆ ಇದನ್ನು ಮಧ್ಯಾಹ್ನ ಒನ್ ಟೈಮ್ ಅಪ್ಲೈ ಮಾಡಿ, ಸಂಜೆ ಒನ್ ಟೈಮ್ ಅಪ್ಲೈ ಮಾಡಿ. ಸ್ವೆಟ್ ಮೇಲೆ ಪ್ಲೀಸ್ ಯಾವುದೇ ರೀತಿಯಾದ ವಿಬಾ ಆಗಲಿ ಇದಾಗಲಿ ಯೂಸ್ ಮಾಡಬೇಡಿ ಸ್ವೆಟ್ ಮೇಲೆ, ಆಯಿತಾ? ಅದು ಇನ್ನೂ ಪೆನಿಟ್ರೇಟ್ ಆಗಿ ಜಾಸ್ತಿ ಆಗುತ್ತೆ, ಟ್ರಿಗರ್ ಆಗದಂಗೆ ಆಗುತ್ತೆ. ಓಕೆ, ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟ್ ನನ್ನ ಮೋಸ್ಟ್ ಫೇವ್ರೆಟ್ ಸನ್ಸ್ಕ್ರೀನ್ ಅಂತಲೇ ಹೇಳ್ಬೋದು. ನಾನು ಇಷ್ಟು ದಿನ ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ, ಯಾಕೆ ಅಂದರೆ ಅದ್ರ ಟೈಮ್ ಬಂದಿರಲಿಲ್ಲ ಇನ್ನೂ, ಆಯಿತಾ? ಇನ್ನೂ ಸೋಪ್ ಕೊಡಬೇಕಾಯ್ತು, ಸೋಪಲ್ಲಿ ರಿಸಲ್ಟ್ ನೋಡಬೇಕಾಯ್ತು ನಾನು. ಓಕೆ, ಈಗ ಇದು ಇದು ಏನರಿಂದ ಮಾಡಿದ್ದೀನಿ ಅಂತಂದಾಗ ಇದು ಕೇಸರಿಯಿಂದ ಮಾಡಿರೋದು. ಓಕೆ, ಒಳ್ಳೆ ಅದ್ಭುತವಾದ ಕ್ವಾಲಿಟಿ ವೈಸ್ ನಿಮಗೆಲ್ಲ ಗೊತ್ತಿದೆ, ನಾನು ಕ್ವಾಲಿಟಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀನಿ, ಆಯಿತಾ? ಆವಾಗಲೇ ನಮ್ಮ ಸ್ಕಿನ್ನಲ್ಲಿ ಗೊತ್ತಾಗೋದು. ನಾನು ಕಳಪೆ ತಂದು ಹಾಕ್ಬಿಟ್ರೆ ನಮ್ಮ ಸ್ಕಿನ್ಗೆ ಲಕ್ಷಾಂತರ ರೂಪಾಯಿ ಕೊಡಬೇಕಾಗತ್ತೆ. ಸೊ ಇದು ಜಸ್ಟ್ ಕಲರ್ ನೋಡಿ. ಓಕೆ, ಈ ಕಲರ್ ಬರೋದಕ್ಕೆ ಎರಡು ಅಪ್ಲೈ ಮಾಡಿದ್ದೀನಿ. One is kesari and another one is secret. ಓಕೆನಾ? ಆ ಹೇಳ್ತೀನಿ ನಾನು ಏನು ಅಂತ, ಬಟ್ ಈಗ ಸದ್ಯಕ್ಕೆ ನೋಡ್ಕೊಳ್ಳಿ. ಓಕೆ, ನೋಡಿ, ನಿಮಗೆಲ್ಲ ಗೊತ್ತಿರೋದು ಹೇಮಾ ಆರ್ಗ್ಯಾನಿಕ್ಕಿಗೆ ಹೋಗೋದು, ಕೆಮಿಕಲ್ ಹೋಗಲ್ಲ ಅಂತ. ಇದು ನನ್ನ ಮೋಸ್ಟ್ ಫೇವ್ರೆಟ್ ಸನ್ಸ್ಕ್ರೀನ್. ನಾನು ದಿನಕ್ಕೆ ಇದು ನಾಲ್ಕರಿಂದ ಐದು ಸಲ ಅಪ್ಲೈ ಮಾಡ್ತೀನಿ. ಅದನ್ನು ಎರಡು ಸಲ ಮಿಕ್ಸ್ ಮ್ಯಾಚ್, ಬೆಳಗ್ಗೆ ಎರಡು ಟೈಮ್ ಅದನ್ನು ಹಾಕ್ತೀನಿ ಕೋಕೋನಟ್ದು, ಮಧ್ಯಾಹ್ನದ ಮೇಲೆ ಇದನ್ನು ಹಾಕ್ತೀನಿ. ಓಕೆ, ಜಸ್ಟ್ ಅಪ್ಲೈ ಮಾಡಿ ಬಿಟ್ಬಿಡಿ. ಎರಡೂ ಒಟ್ಟಿಗೆ ಮಿಕ್ಸ್ ಮಾಡಬೇಡಿ, ಇದು ಅದನ್ನು ಮಿಕ್ಸ್ ಮಾಡಬೇಡಿ. ವಿಬಾ ಆದಮೇಲೆ ಇದು, ಅದು ವಿಬಾಗೆ ಹತ್ತು ನಿಮಿಷ ಆದಮೇಲೆ ಇದು coconut or same thing that, ಆಯಿತಾ?
ಈಗ ಸದ್ಯಕ್ಕೆ ಒಂದು ಸನ್ಸ್ಕ್ರೀನ್ ತೋರಿಸಿದ್ದೀನಿ, ಅದರದ್ದು ನೆಕ್ಸ್ಟ್ ವೀಡಿಯೋ ಬರುತ್ತೆ. ಓಕೆ, ಅಪ್ಲೈ ಮಾಡಿ ವಿಭಾಗಿ ಹತ್ತು ನಿಮಿಷ ಆದಮೇಲೆ, ಇದು ಹತ್ತು ನಿಮಿಷ ಆದಮೇಲೆ you can ಹೊರಗಡೆ ಹೋಗ್ಬೋದು, ಇಮಿಡಿಯೇಟಾಗಿ ಹೊರಗಡೆ ಹೋಗ್ಬಿಡಿ. ಓಕೆ, ಕ್ಲೀನಾಗಿ ಕೈ, ಮುಖ, ಕಾಲು. ಸೊ ಇದು ಮೋಸ್ಟ್ ಡಿಮ್ಯಾಂಡಿಂಗ್ ವಿಡಿಯೋ ನೋಡಿ. ನಾ ಇವಾಗ ಕೆಲವರು ಮೇಕಪ್ ಮಾಡ್ಕೊಂಡು ಹೋಗ್ತಾರೆ, ಫೌಂಡೇಶನ್ ಯೂಸ್ ಮಾಡ್ತಾರೆ. ದಯವಿಟ್ಟು ನಮ್ಮ ಸೋಪ್ ಯಾರ್ಯಾರು ತೊಗೊಂಡಿದ್ದೀರೋ ಫೌಂಡೇಶನ್ ಕಂಪ್ಲೀಟ್ ಸ್ಟಾಪ್ ಮಾಡಿ. ಲಿಪ್ಸ್ಟಿಕ್, ಐಲೈನರ್, ಕಾಜಲ್ ಫೈನ್. ನೀವು ಅಕಸ್ಮಾತ್ ನೀವೇನಾದ್ರು ಕ್ರೀಮ್ಸ್ ಯೂಸ್ ಮಾಡಬೇಕು ಅಂದರೆ Johnson baby creams, Johnson powder fine. ಅದು ಬಿಟ್ಟು ಬೇರೆ ಯಾವುದು ಯೂಸ್ ಮಾಡಬೇಡಿ. ಯಾಕೆಂದರೆ ನಮ್ಮ ಸೋಪಿನ ರಿಸಲ್ಟು ಎರಡು ಮೂರು ದಿನದಲ್ಲೇ ಜಾದು ಮಾಡಿದೆ, ಒಂದು ವಾರದಲ್ಲಿ ಜಾದು ಮಾಡಿದೆ, ಹತ್ತು ದಿನದಲ್ಲಿ ಜಾದು ಮಾಡಿದೆ. ಹಬ್ಬಬ್ಬ ಅಂದರೆ ಹತ್ತು ದಿನ. ಓಕೆನಾ? ಫೈನ್. ನಾನು ಹೇಳಿದ್ದೀನಿ ಸೋಪ್ ಉಪಯೋಗ ಯಾರ್ಯಾರು ತೊಗೊಂಡಿದ್ರೋ ಅವ್ರಿಗೆಲ್ಲ ಹೇಳಿದ್ದೀನಿ ಏನೇನು ಮಾಡಬೇಕು, ಸೀಕ್ರೆಟ್ ಟಿಪ್ಸ್. ಫೈನ್, ಮಾಡ್ತಾ ಹೋಗಿ. ಈಗ ವೀಡಿಯೋಲಿ ಹೇಳ್ತಿರೋದು, if at all ನೀವೇನಾದ್ರು ತೊಗೊಳ್ಬೇಕು ಕ್ರೀಮು ಪೌಡ್ರ್ ಅಂದರೆ Johnson baby powder, Johnson baby cream. ಎಲ್ಲಿವರೆಗೂ? ನಿಮ್ಮ ಮುಖದ ಹೊಳಪು ಬರೋವರೆಗೂ. ಓಕೆ, ಪಿಗ್ಮೆಂಟೇಷನ್ ಡಲ್ ಸ್ಕಿನ್ನ ನನ್ನ ಸೋಪು ಶೈನಿಂಗ್ ಬರಂಗೆ ಮಾಡಿದೆ, ಫಸ್ಟ್ ಪಾಯಿಂಟ್. ಸೊ ನನ್ನ ಚಾನಲಲ್ಲಿ ನೋ ಕೆಮಿಕಲ್ಸ್. ಸೊ ಇವತ್ತು ನಾನು ವಿಭಾ ಕ್ರೀಮ್ ತೋರಿಸಿದ್ದೀನಿ, coconut oil based aloe vera gel based sunscreen ತೋರಿಸಿದ್ದೀನಿ, ಮತ್ತು ಕೇಸರಿದ ಸನ್ಸ್ಕ್ರೀನ್ ತೋರಿಸಿದ್ದೀನಿ. ಇದುವರೆಗೂ ಮಾರ್ಕೆಟಲ್ಲಿ ಇನ್ನೂ ಬಂದಿಲ್ಲ ಕೇಸರಿ ಸನ್ಸ್ಕ್ರೀನ್ ಅಲ್ವಾ? ಫಸ್ಟ್ ಟೈಮ್ ನಾನೇ ಮಾಡ್ತಾ ಇರೋದು. ಇದರದ್ದು ವೀಡಿಯೋ ಜಾಸ್ತಿ ಡಿಮ್ಯಾಂಡ್ ಇತ್ತು ಅಂದರೆ ನಾನು ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಫಸ್ಟ್ ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಓಕೆ, ಲೈವ್ ಎಕ್ಸಾಂಪಲ್ ಯಾರು ಗೊತ್ತಾ? ನಾನೇ. ಟ್ವೆಂಟಿ ಟ್ವೆಂಟಿ ಫೈವ್ ಜಾನ್ವರಿ ನನ್ನ ಫೋಟೋಸ್ ಇದೆ, ತೆಗೆದು ನೋಡಿ. ಅಲ್ಲಿವರೆಗೂ ನನ್ನ ಸ್ಕಿನ್ ಹೆಂಗಿತ್ತು, ಈಗ ನನ್ನ ಸ್ಕಿನ್ ಹೆಂಗಿದೆ, ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ, ಆಯಿತಾ? ಎಲ್ಲ ಕಡೆ ಲೈಟು, ಫಿಲ್ಟ್ರು ಹಾಗೆಲ್ಲ. ಒಂದು ವರ್ಷದ ನನ್ನ ರೆಮಿಡೀಸು, ಆಯಿತಾ, ಚೇಂಜಸ್ಸು, ಇಷ್ಟು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಮಾಡಿರೋದು, ಸ್ಕಿನ್ ಟೈಪ್ ನೋಡಿರೋದು. ಓಕೆ, ಸೊ ನಾನೇನು ಹೇಳ್ತೀನಿ ಅಂದರೆ ಹೊರಗಡೆ ಇರೋ ಸನ್ಸ್ಕ್ರೀನಲ್ಲಿ ಕೆಮಿಕಲ್ ಹಾಕಿ. ಓಕೆ, ಇದು ಅದ್ಭುತವಾದ video, sunscreen creams. Okay, next night cream, morning creams extra other than Viva ತರ್ತೀನಿ. ಓಕೆ, ಇವತ್ತಿನ ವೀಡಿಯೋಲ್ಲೇ ಮುಗಿಸ್ಲಾ ಹೋಗಲ್ಲ. ಇನ್ನೇನೋ ಡೌಟ್ಸು ಕ್ಯೂರಿಯಸ್ ಇದೆ let me no. ನಿನ್ನೆ ಯಾರ್ಯಾರು ರಾತ್ರಿ ಆರ್ಡರ್ ಮಾಡಿದಿರೋ ಅವ್ರದ್ದು ಇವತ್ತು ಬೆಳಗ್ಗೆ ಡಿಸ್ಪ್ಯಾಚ್ ಆಗುತ್ತೆ. ಫೈನ್. ನಾನು ಯೂಶಲಿ ರಾತ್ರಿ ಹೊತ್ತೇ ಕುತ್ಕೊಳ್ಳೋದು, ನಾನು ಫ್ರೀ ಆಗೋದು ಬೆಳಗ್ಗೆಯಿಂದ ಮೆಸೇಜ್ ಹಾಕಿರ್ತೀನಿ ರಾತ್ರಿ ಹೊತ್ತೆ. ಈಗ ಸದ್ಯಕ್ಕೆ soap out of stock, next ವೀಕೆ dispatch ಆಗೋದು. ನಾನು ಯಾವ ಆರ್ಡರ್ಸು ತೊಗೊಂಡಿಲ್ಲ, ನೆಕ್ಸ್ಟ್ ವೀಕೆ ರೀಸ್ಟಾಕ್ ಆಗೋದು. ಓಕೆ, ನೆಕ್ಸ್ಟ್ ವೀಕು ರೀಸ್ಟಾಕ್ ಆಗುತ್ತೆ. ಫೈನ್, ಅದನ್ನು ಹೇಳಿದ್ದೀನಿ. ನಿನ್ನೆ ಲಾಸ್ಟ್ ಯಾರ್ಯಾರು ಆರ್ಡರ್ ಮಾಡಿದಿರೋ ಲಕ್ಕಿ ಅಂತ ಹೇಳ್ತೀನಿ, ಯಾಕಂದರೆ ಬೆಳಗ್ಗೆ ಒಂದು ಅಷ್ಟು ಕಮೆಂಟ್ಗಳು ಬಂತು. ಸೊ ಯೂಶಲಿ ನೋಡಿ, ನಾನು ಸ್ಟಾಕ್ ಆಗಿದ್ದು ಸ್ಟಾಕ್ ಇದೆ ಅಂದ ತಕ್ಷಣ ವೀಡಿಯೋಲಿ ಹೇಳ್ತೀನಿ, ನೀವು ನನಗೆ ಕಮೆಂಟ್ಸ್ ಹಾಕ್ಬಿಡಿ. ಓಕೆ, ನಾನು ರಾತ್ರಿ ಕುತ್ಕೊಳ್ತೀನಿ, ನನ್ನ ಕೆಲಸ ಪ್ರತಿಯೊಂದು ಮುಗಿಸಿ ನೈಟ್ ಕುತ್ಕೊಳ್ತೀನಿ ನಾನು ಆರ್ಡರ್ಸ್ ತೊಗೊಳೋದಕ್ಕೆ. ಬಟ್ ಅಟ್ ಪ್ರೆಸೆಂಟ್
Out of stock, complete out of stock soap soap Okay, thank you everyone. ಪ್ರತಿಯೊಬ್ಬರು ನನ್ನ ಸೋಪ್ ಬಳಸ್ತಿರೋರಿಗೆ, ಆರ್ಡ್ರ್ ಮಾಡಬೇಕು ಅಂತಿರೋರಿಗೆ, ಆರ್ಡ್ರ್ ಮಾಡಿರೋರಿಗೆ, ಉಪಯೋಗಿಸ್ತಿರೋರಿಗೆ, ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿರೋರಿಗೆ thank you so much. ಓಕೆನಾ? ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದೆ, let me know. Thank you for watching.